ರಮೇಶ್ ಕತ್ತಿನ ಬಂಧಿಸಿ, ರಮೇಶ್ ಕತ್ತಿನ ಬಂಧಿಸಿ.
ಅವಿವೇಕಿ ರಮೇಶ್ ಕತ್ತಿಗೆ, ನೆಲವಿಲ್ಲದ ನಾಲಿಗೆ ರಮೇಶ್ ಕತ್ತಿಗೆ, ರಮೇಶ್ ಕತ್ತಿಗೆ
ಲುಚ್ಚ ಕತ್ತಿಗೆ, ಲುಚ್ಚ ಕತ್ತಿಗೆ, ಲುಚ್ಚ ಕತ್ತಿಗೆ.
ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ.
ಅಯೋಗ್ಯ ಕತ್ತಿಗೆ ಧಿಕ್ಕಾರ, ಧಿಕ್ಕಾರ.
ರಮೇಶ್ ಕತ್ತಿಗೆ ಧಿಕ್ಕಾರ, ಧಿಕ್ಕಾರ. ರಮೇಶ್ ಕತ್ತಿಗೆ ಬಂಧಿಸಿ, ಬಂಧಿಸಿ, ಬೇಗನೆ ಬಂಧಿಸಿ, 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 ಬೇಗನೆ ಬಂಧಿಸಿ.
ರಮೇಶ್ ಕತ್ತಿಗೆ.
ಇನ್ನು 10 ಮಿನಿಟ್.
ಒಟ್ಟು ಏನಿಲ್ಲ ಸರ್, ನಮಗೂ ನಿಮ್ಮ
ಸರ್, ಏನಿಲ್ಲ, ಅವ್ನ ಅರೆಸ್ಟ್ ಮಾಡ್ತು ಅಂದ್ರೆ ಟೈಮಿಂಗ್ ಕೊಡ್ರಿ, ನಾವು ಅದೊಂದೇ
ಟೈಮಿಂಗ್ ಕೊಡ್ರಿ. ನಮ್ಗೆ ನಿಮ್ಮ ಪೊಲೀಸ್ ಇಲಾಖೆಯಿಂದ ಅವನ ಕೂಡಲೇ ನಾವು ಬಂಧನ ಮಾಡ್ತೀವಿ ಅಂತ ಭರವಸೆ ನಾವು ಇಲ್ಲೇ ಕೈ ಬಿಡ್ತೀವಿ.
ಭರವಸೆ ಕೊಡ್ರಿ. ಇವತ್ತು ಕೈ ಬಿಡ್ತೀವಿ.
ನಮ್ದೇನಿಲ್ಲ.
ಅಲ್ಲ, ನೀವು ಇಲ್ಲಿಂದ ಫ್ರೀಯಾಗಿ ಹೋದ್ರೆ ಉಳಿದ್ರೆ ಇನ್ವೆಸ್ಟಿಗೇಷನ್ ಪ್ರೊಸೆಸ್ ಮಾತಾಡ್ಲಿಕ್ಕೆ ಆಗ್ತದೆ.
ಹೇಳ್ಬಿಡಿ ಸರ್, ಈಗ
ಸರ್ಕಲ್ ಜನಕ್ಕೆ ತೊಂದರೆ
ಸರ್, ಸರ್, ನಮ್ದು ಇಲ್ಲ, ನಾವು ಜನಕ್ಕೆ ತೊಂದರೆ ಕೊಡಂಗಿಲ್ಲ. ನಾವು ಜನರ ಬಗ್ಗೆ ಯಾವಾಗೂ ಅವ್ರಿಗೆ ಏನು ಮಾಡಂಗಿಲ್ಲ ಸರ್. ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ ಸರ್. ಯಾಕಂದ್ರೆ ಅವ್ರು ಅಲ್ಲ ಸರ್, ಮತ್ತೊಂದು ಸರ್, ಸರ್, ಮತ್ತೊಂದು
ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ನಾನು ಅಧಿಕಾರಿಯಾಗಿ ನಾನು ಯಾವ್ದ್ರ ಬಗ್ಗೆ ಕಮೆಂಟ್ಸ್ ಮಾಡ್ಲಿಕ್ಕಿಲ್ಲ. ಜನಕ್ಕೆ ತೊಂದರೆ ಆಗೋದು ಬೇಡ, ಬೇಗ ಮುಗಿಸಿ
ಸರ್, ಸರ್, ಮತ್ತೊಂದು ಸರ್, ಒಂದು ಮಿನಿಟ್. ಯಾಕಂದ್ರೆ ಇಲ್ಲಿ ಸ್ವಲ್ಪ ಬಿಸಿ ತಟ್ಬೇಕು ಸರ್. ಯಾಕಂದ್ರೆ ನಾವು ಯಾವ ಜಾತಿ ಯಾವ ಸಮಾಜ ವಿರೋಧಿಗಳಲ್ಲ ಸರ್. ಆದ್ರೆ ನಾವು ವೈಯಕ್ತಿಕ ಇರೋದು ರಮೇಶ್ ಕತ್ತಿಯವರ ವಿರುದ್ಧ. ಯಾಕಂದ್ರೆ ಅವ್ನು ಮಾತಾಡ್ದ ಕತ್ತಿ ಮ್ಯಾಗ ಕೂತ್ಕೊಂಡು ಪಂಚಾಯತಿ ಕತ್ತಿ ಮಾತಾಡ್ದಂಗೆ ಮಾತಾಡಿ ಸರ್. ಅವನು ಹೋಗಿ ಎಲ್ಲಿ ಹೇಳ್ರಿ, BK ಮಾಡಲ್ ಅಂತ ದೊಡ್ಡ ಸ್ಕೂಲ್ ಅಂತ ಮೀಡಿಯಾ ಅದಾವ, ಅಂತ ಲೈಟ್ ಫೋಕಸ್ ಐತ್ರಿ. ಇವತ್ತು ಮೀಡಿಯಾ ಎಲ್ಲಿಗೆ ಸರ್ ಅಂತ ಅವ್ರು ಮಾತಾಡ್ತಾನೆ ಎಂಥ ಪ್ರತಿ ಅವ್ರಿಗೆ ಅಷ್ಟು ಪ್ರಯತ್ನ ಇಲ್ಲ ಸರ್. ಅವರೊಬ್ರು ಮಾಜಿ ಸಂಸದರು ಸರ್.
ಆ ವಿಷಯದ ಎರಡನೇ ಮಾತಿಲ್ಲ, ಕೇಸ್ ಆಗಿದೆ, ಇನ್ವೆಸ್ಟಿಗೇಷನ್ ಆಗ್ತಾ ಇದೆ.
ಕೇಸ್ ಆಗಿದೆ ಸರ್. ಏನಾಗಿದೆ ರೀ, ತಾವು ಏನು ಹೇಳಿದ್ರಿ ಈಗ ಇಲ್ಲಿ ಟ್ರಾಫಿಕ್ ಎಲ್ಲ ಜನರಿಗೆ ಸಮಸ್ಯೆ ಆಗುತ್ತೆ ಅಂತ ಹೇಳಿದ್ರೆ, ಒಂದಿಲ್ಲ ಜನ ಸಮಸ್ಯೆ ಇಲ್ಲ, ಇಡೀ ಸಮಾಜಕ್ಕೆಲ್ಲ ಸಮಸ್ಯೆ ಆಗಿದೆ ಸರ್. ಈಗಾಗಿ ನಿನ್ನೆ ನಮ್ಮ ಇಲ್ಲಿ ಬೆಳಗಾಂ ಸಿಟಿಯಲ್ಲಿ ನಿಮ್ಮ ಲಾಂಡ್ ಆರ್ಡರ್ ಏರಿಯಾದಲ್ಲಿ ಕ್ಯಾಂಪ್ದಲ್ಲಿ ಏನು ಘಟನೆ ಆಯಿತು, ನಮ್ಮ ಹಿರಿಯರು ಕೂಡ FIR ಕೂಡ ಮಾಡಿದ್ದಾರೆ. ಅಲ್ಲಿ ಏನು ಸುಳ್ಳೆ ಮಗ ಅಂತ
ನಿಮಿಷ ಲೇಟ್ ಆಗಿ ರಾಜಶೇಖರ್ ಬಂದು 10 ನಿಮಿಷ ಲೇಟ್ ಮಾಡಿ ಕೇಸ್ ರಿಜಿಸ್ಟರ್ ಮಾಡಿದೀವಿ.
ಇಲ್ಲ, ಮಾಡಿ ಸರ್.
ಸರ್, FIR ಆಯ್ತು. ಈಗ ಹಿರಿಯರ ಸಮ್ಮುಖದಲ್ಲಿ ತಮಗೂ ನಾನು ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ ಸರ್. ತಗೋರಿ, ದೌರ್ಜನ್ಯ ಕಮಿಟಿ ಒಂದು ಕೇಸ್ ಆಗತ್ತೆ, ಅವ್ನು ಎಷ್ಟರ ಮಟ್ಟಿಗೆ ನೀವು ಅರೆಸ್ಟ್ ಮಾಡ್ತೀರಿ, ಎಲ್ಲಿ ಮಟ್ಟಿಗೆ ಕಾನೂನು ಬಂಧಿಸ್ತೆ ಅಂತ ಹೇಳಿ ಇವತ್ತು ಆಶ್ವಾಸ ಕೊಡೋರು ಇಲ್ಲಿಂದ ನಾವು ಹೇಳಂಗಿಲ್ಲ.
ಕೊಟ್ಟು ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಕೊಟ್ಟರೆ 100% ಅದ್ರ ಬಗ್ಗೆ
ಆಲ್ರೆಡಿ ಒಂದು ಕೊಟ್ಟಿದ್ದೀವಿ ಸರ್, ಆಲ್ರೆಡಿ ಒಂದು ಕೊಟ್ಟಿದ್ದೀವಿ ಸರ್.
ನಮ್ಗೆ ಯಾವಾಗ ಏನಾದ್ರು ಮಾಡ್ತೀರಿ ನಮ್ಗೆ ಹೇಳಿಕೆ ಕೊಟ್ಟಾಗ ಇದನ್ನ ಪ್ರತಿಭಟನೆ ಅಲ್ಲಿ ಒಟ್ಟು ಪ್ರತಿಭಟನೆ ಮುಗಿಸ್ಕೊಳ್ಸಲ್ಲ.
ಇನ್ವೆಸ್ಟಿಗೇಷನ್ ಆಗ್ತದೆ.
ಇಲ್ಲಾಂದ್ರೆ ಬಿಡ್ತೀವಿ ಸರ್,
ಇಲ್ಲ,
ಅವ್ನ ಮನೆಗೆ ಹೋಗ್ತೀವಿ.
ಶ್ರೀನಗರ ಮನೆಗೆ ಬೇಡ.
ನೀವು ಮಾತಾಡಿ ಮಾತಾಡಿ ಮುಗಿಸ್ಬಿಟ್ಟು.
ಯಾರೋ ಒಬ್ರು ತಪ್ಪು ಮಾಡ್ರೆ ಮತ್ತೊಂದು ಅದಕ್ಕೆ ಅವಕಾಶ ಕೊಡಕ್ಕೆ ಹೋಗೋದು ಬೇಡ, ಮುಗಿಸಿಸ್ಬಿಡಿ ಬೇಗ.
ಈಗಾಗಲೇ ನಾವು ಯಾವತ್ತೂ ಕೂಡ ಕಾನೂನು ವ್ಯವಸ್ಥೆಯನ್ನ ಕಾಪಾಡ್ತಕ್ಕಂಥವ್ರು, ನಾಯಕ ಸಮಾಜದವರು, ದಲಿತ ಸಮಾಜದವರು. ಒಂದು ವೇಳೆ ರಮೇಶ್ ಕತ್ತಿಯನ್ನ ಬಂಧಿಸಿದ್ದಲ್ಲಿ ದಿನಾಂಕ 24ರಂದು, ಇದೇ ತಿಂಗಳ 24ರಂದು ಬೆಳಗಾವಿ ಜಿಲ್ಲಾ ಸಂಪೂರ್ಣ ಬಂದ್ ಮಾಡಲಾಗ್ತದೆ. 4 ಲಕ್ಷ ಜನಸಂಖ್ಯೆಯಲ್ಲಿ ಕೂಡಿ ಪ್ರತಿಭಟನೆಯನ್ನ ಹಮ್ಮಿಕೊಳ್ತೇವೆ. ಇದು ಘಂಟಾಘೋಷವಾಗಿ ಮತ್ತೆ ಹೇಳ್ತಾ ಇದ್ದೇನೆ.